Audio Jungle.
November ತಿಂಗಳಲ್ಲಿ ಗುಡಿಬಂಡೆ ಪಟ್ಟಣ ಪಂಚಾಯಿತಿ ಮಾಡಿರುವ ಎಡವಟ್ಟಿಗೆ ಗುಡಿಬಂಡೆ ಪಟ್ಟಣದ ರಸ್ತೆಗಳ ಹೆಸರನ್ನ ತಪ್ಪಾಗಿ ಬರೆದು ಗುಡಿಬಂಡೆ ಇತಿಹಾಸ ಪ್ರಸಿದ್ಧ ಸುರಸದ್ಮಗಿರಿ ಬೆಟ್ಟದ ರಸ್ತೆ ಹೆಸರನ್ನ ತಪ್ಪಾಗಿ ಬರೆದಿದ್ದು ಗುಡಿಬಂಡೆ ಬೆಟ್ಟಕ್ಕೆ ಹಾಗೂ ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ. ಕನ್ನಡ ಉಳಿಸಿ ಬೆಳೆಸಲು ಎಲ್ಲೆಡೆ ಕನ್ನಡ ದಿಂಡಿಮ ಮೊಳಗುತ್ತಿದ್ದರೆ ಗುಡಿಬಂಡೆ ಪಟ್ಟಣ ಪಂಚಾಯಿತಿಯವರು ನಾಮಫಲಕಗಳಲ್ಲಿ ಪಟ್ಟಣದ ಹಲವು ರಸ್ತೆಗಳ ಹೆಸರನ್ನ ತಪ್ಪಾಗಿ ಬರೆದು ಸುಂದರ ಸರಳ ಭಾಷೆ ಕನ್ನಡಕ್ಕೆ ಅವಮಾನಿಸಿದ್ದಾರೆ. ನಗರೋತ್ಥಾನ ಯೋಜನೆಯ ಅಡಿಯಲ್ಲಿ ಪಟ್ಟಣದ ಹನ್ನೊಂದು ವಾರ್ಡ್ಗಳಿದ್ದು ಅದರಲ್ಲಿ ಮುಖ್ಯ ರಸ್ತೆ ಹಾಗೂ ಅಡ್ಡ ರಸ್ತೆಗಳ ಹೆಸರಿನ ನಾಮಫಲಕಗಳು ಹಾಕಿ ಹೆಸರನ್ನ ಬರೆಯಲು ಯೋಜನೆ ಮಾಡಿದ್ದಾರೆ. ಆದರೆ ಗುಡಿಬಂಡೆ ಸುರಸದ್ಮಗಿರಿ ಬೆಟ್ಟದ ರಸ್ತೆ ಎಂದು ಬರೆಯಬೇಕು, ಅದರ ಬದಲಿಗೆ ಸುರಂ ಸದಮಗಿರಿ ಬೆಟ್ಟ ಎಂದು, ಪಟ್ಟಣ ಪಂಚಾಯಿತಿ ಬದಲಿಗೆ ಪಟ್ಟಣ ಪಂಚಾಯಿತಿ ಎಂದು, ದೇವಸ್ಥಾನ ಬದಲಿಗೆ ದೇವಸ್ಥಾನ ರಸ್ತೆ, ಹೀಗೆ ಬಹುತೇಕ ಎಲ್ಲಾ ವಾರ್ಡ್ಗಳಲ್ಲಿ ಅಳವಡಿಸಲಾಗಿರುವ ರಸ್ತೆಯ ನಾಮಫಲಕಗಳಲ್ಲಿ ರಸ್ತೆಯ ಹೆಸರನ್ನ ತಪ್ಪಾಗಿ ಬರೆದು ಅನರ್ಥಗೊಳಿಸಿರುವುದಕ್ಕೆ ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ತಪ್ಪಾಗಿರುವ ನಾಮಫಲಕಗಳನ್ನ ಕಂಡು ನಾವು ಕರ್ನಾಟಕದಲ್ಲಿ ಇದ್ದೇವೆಯೋ ಅಥವಾ ಬೇರೆ ರಾಜ್ಯದಲ್ಲಿ ಇದ್ದೇವೆಯೋ ಎಂದು ಜನತೆ ಪ್ರಶ್ನಿಸುವಂತಾಗಿದೆ. ಪಟ್ಟಣ ಪಂಚಾಯಿತಿಯವರು ಒಂದು ವಾರದ ಒಳಗೆ ನಾಮಫಲಕ ಹೆಸರು ಸರಿಪಡಿಸಲು ತಿಳಿಸಿದ್ದಾರೆ. ಇಲ್ಲವಾದಲ್ಲಿ ಪಟ್ಟಣ ಪಂಚಾಯಿತಿ ವಿರುದ್ಧ ಮೇಲಧಿಕಾರಿಗಳಿಗೆ ದೂರು ನೀಡಿ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದೆ ಅಕ್ಷರಗಳ ತಪ್ಪು ಗುಡಿಬಂಡೆ ಪಟ್ಟಣದಿಂದ, ಪಟ್ಟಣ ಪಂಚಾಯತಿಯಿಂದ.
ಹೇಳ್ತೀನಿ.
ಇದಕ್ಕೇನು ಉತ್ತರ ಕೊಡ್ತೀವಿ?
ಗುಡಿಬಂಡೆ ಪಟ್ಟಣ ಪಂಚಾಯಿತಿಯಿಂದ ವಿವಿಧ ವಾರ್ಡ್ಗಳ ರಸ್ತೆಗಳಿಗೆ ನಾಮಫಲಕವನ್ನು ಅಳವಡಿಸಿದ್ದಾರೆ. ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಎಲ್ಲ ವಾರ್ಡ್ಗಳ ಒಂದರಿಂದ ಹನ್ನೊಂದರವರೆಗೆ ವಾರ್ಡ್ಗಳ ಮುಖ್ಯ ರಸ್ತೆ ಹಾಗೂ ಮಾರ್ಗಗಳ ವಿವಿಧ ಮಾರ್ಗಗಳ ರಸ್ತೆಗಳಿಗೆ ನಾಮಫಲಕಗಳನ್ನು ಅಳವಡಿಸಿದ್ದು, ಅದರಲ್ಲಿ ಲೋಪದೋಷ ಕನ್ನಡದ ಹೆಸರುಗಳನ್ನು ವಾರ್ಡ್ಗಳಿಗೆ ಹೆಸರುಗಳನ್ನು ಕೊಲೆ ಮಾ ಕಗ್ಗೊಲೆ ಮಾಡ್ತಾಯಿದ್ದಾರೆ. ಅದು ಯಾರ ಹೆಸರುಗಳನ್ನ ಬರ್ಕೊಟ್ರೋ ಗೊತ್ತಿಲ್ಲ. ಅದು ಸುರಸದ್ಮಗಿರಿ ಬೆಟ್ಟ ರಸ್ತೆಯನ್ನು ಹೋಗ್ಬಿಟ್ಟು ಸುರ ಸುರಂ ಸಮದಗಿರಿ ಅಂತೇಳ್ಬಿಟ್ಟು ಬರೆದಿದ್ದಾರೆ. ಇದು ಗುಡಿಬಂಡೆಗೆ ಎಸ್ ಬೆಟ್ಟಕ್ಕೆ ಅಪಮಾನ ಮಾಡಿದಂಥ ಹೆಸರಾಗಿದೆ. ಕೂಡಲೇ ಪಟ್ಟಣ ಪಂಚಾಯಿತಿಯವರು ಎಚ್ಚೆತ್ತುಕೊಂಡು ಈ ನಾಮಫಲಕಗಳನ್ನು ಸಾರ್ವಜನಿಕರ ಅಭಿಪ್ರಾಯ, ಸ್ಥಳೀಯರ ಅಭಿಪ್ರಾಯಗಳನ್ನು ಪಡೆದು ಆ ರಸ್ತೆಗೆ ಮೂಲ ಹೆಸರುಗಳೇನಿದೆ, ಯಾವ ರೀತಿ ಕನ್ನಡದಲ್ಲಿ ಬರೀಬೇಕಂತೇಳಿ ತಿಳಿದುಕೊಂಡು ಆ ರಸ್ತೆಗಳಿಗೆ ಹೆಸರುಗಳನ್ನು ಇಡಬೇಕಂತೇಳಿ ಬರೆಸ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ, ನಾನು ಬಿ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಗುಡಿಬಂಡೆ.
ತಿದ್ದುಪಡಿ ಮಾಡದೆ ಹೋದ ಪಕ್ಷದಲ್ಲಿ ತಾವು ಏನು ನಿರ್ಧಾರ ತಗೊಂತೀರಿ ಸರ್? ಏನು ಆಕ್ಷನ್ ತಗೊಂತೀರಿ? ಏನೋ ಪಟ್ಟಣ ಪಂಚಾಯತಿ ಏನು ಮುಖ್ಯಾಧಿಕಾರಿಗಳ ಮೇಲೆ?
ತಿದ್ದುಪಡಿ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಸಂಬಂಧಪಟ್ಟ ಪಿ ಡಿ ಅಧಿಕಾರಿಗಳಿಗೆ ಮತ್ತು ಉನ್ನತ ನಗರಾಭಿವೃದ್ಧಿ ಕೋಶ ಅವರಿಗೆ ಈ ಮೂಲಕ ದೂರನ್ನು ನೀಡುತ್ತೇವೆ. ಹಾಗೆಯೇ ಕನ್ನಡ ಪ್ರಾಧಿಕಾರ ಆಗಿರ್ಬೋದು, ಕನ್ನಡ ಸಂಘಟನೆಗಳಿಂದ ನಾವು ಅವರಿಗೆ ಮನವಿಯನ್ನು ಸಲ್ಲಿಸಿ ಅದೇ ರೀತಿ ಬದಲಾವಣೆ ಮಾಡಲಿಲ್ಲ ಅಂದರೆ ಹೋರಾಟಕ್ಕೂ ಕೂಡ ನಾವು ಮುಂದಾಗ್ತೇವೆ ಅಂತೇಳಿ ಈ ಮೂಲಕ ಹೇಳ್ತೇನೆ.